ಕ್ಷೇತ್ರದ ಜನಪ್ರಿಯ ಶಾಸಕರು ಕೊತ್ತೂರು ಮಂಜುನಾಥ್ ಅಣ್ಣವರು, ಅವರ ನೇತೃತ್ವದಲ್ಲಿ ಈ ತಾಲೂಕಲ್ಲಿ ನಡೀಬೇಕಾಯ್ತು ಸಭೆ. ಅವ್ರನ್ನೇ ಬಿಟ್ಟು ಸಭೆ ಮಾಡ್ದಿದ್ಮೇಲೆ ನಮಗೇನಕ್ಕೆ ಈ ಸಭೆ? ನಾವು ಕಾರ್ಯಕರ್ತರು, ಓಟ್ ಹಾಕುವಂಥ ಜನ. ನಾವು ನಮ್ಮ ಮನೆಗಳಲ್ಲಿ B.Ed ಅವರು ಇಬ್ಬರಿದ್ದಾರೆ, ನಾವು ಓಟ್ ಹಾಕುವಂಥ ಊರು. MLC MLA ಇಲ್ಲ ಸಭೆನ ನಡೆಸೋದು ಅಂದರೆ ಏನು ಅರ್ಹತೆ ಇದೆ?
ಅಲ್ಲ, ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇದು.
ಕೊಟ್ಟಿದ್ದಾರೆ, ಹೇಳಿದ್ದಾರೆ, ವಾಟ್ಸಪ್ಪಲ್ಲಿ ಹಾಕಿದ್ದೀವಿ ನೋಡ್ಕೊಳ್ಳಿ ಅಂತ ಹೇಳ್ತಾರಂತೆ MLCಗೆ.
ಯಾರು?
ಯಾರು? ಜಿಲ್ಲಾ ಅಧ್ಯಕ್ಷರು.
ಈಗ MLA ಅವ್ರು ಬಂದವರಾ?
MLA ಬಂದಿಲ್ಲ.
MLC ಬಂದಿಲ್ಲ?
ಇಲ್ಲ.
ಯಾರೂ ಇಲ್ಲ?
ಇಲ್ಲ.
ಏನು ಮೀಟಿಂಗ್ ಇದು?
ಇದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಚಾರದ ಸಭೆ. ಪ್ರಚಾರದ ಸಭೆಗೆ ನಮ್ಮ ತಾಲೂಕಿನವರೇ ಇಲ್ದಿದ್ಮೇಲೆ ನಾವೇನಕ್ಕೆ? ಕ್ಷೇತ್ರದ ಜನಪ್ರಿಯ ಶಾಸಕರು ಕೊತ್ತೂರು ಮಂಜುನಾಥ್ ಅಣ್ಣವರು, ಅವರ ನೇತೃತ್ವದಲ್ಲಿ ಈ ತಾಲೂಕಲ್ಲಿ ನಡೀಬೇಕಾಯ್ತು ಸಭೆ. ಅವ್ರನ್ನೇ ಬಿಟ್ಟು ಸಭೆ ಮಾಡ್ದಿದ್ಮೇಲೆ ನಮಗೇನಕ್ಕೆ ಈ ಸಭೆ? ನಾವು ಕಾರ್ಯಕರ್ತರು, ಓಟ್ ಹಾಕುವಂಥ ಜನ. ನಾವು ನಮ್ಮ ಮನೆಗಳಲ್ಲಿ B.Ed ಅವರು ಇಬ್ಬರಿದ್ದಾರೆ, ನಾವು ಓಟ್ ಹಾಕುವಂಥ ಊರು. MLC MLA ಇಲ್ಲ ಸಭೆನ ನಡೆಸೋದು ಅಂದರೆ ಏನು ಅರ್ಹತೆ ಇದೆ?
ಅಲ್ಲ, ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇದು.
ಕೊಟ್ಟಿದ್ದಾರೆ, ಹೇಳಿದ್ದಾರೆ, ವಾಟ್ಸಪ್ಪಲ್ಲಿ ಹಾಕಿದ್ದೀವಿ ನೋಡ್ಕೊಳ್ಳಿ ಅಂತ ಹೇಳ್ತಾರಂತೆ MLCಗೆ.
ಯಾರು?
ಯಾರು? ಜಿಲ್ಲಾ ಅಧ್ಯಕ್ಷರು.
ಈಗ MLA ಅವ್ರು ಬಂದವರಾ?
MLA ಬಂದಿಲ್ಲ.
MLC ಬಂದಿಲ್ಲ?
ಇಲ್ಲ.
ಯಾರೂ ಇಲ್ಲ?
ಇಲ್ಲ.
ಏನು ಮೀಟಿಂಗ್ ಇದು?
ಇದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಚಾರದ ಸಭೆ. ಪ್ರಚಾರದ ಸಭೆಗೆ ನಮ್ಮ ತಾಲೂಕಿನವರೇ ಇಲ್ದಿದ್ಮೇಲೆ ನಾವೇನಕ್ಕೆ?